ಏನು ಪ್ರೋಗ್ರಾಮ್ ಇಟ್ಕೊಂಡಿದೀವಿ ಅಂತಂದ್ರೆ, ಇವತ್ತಿನ ದಿವಸ ನಮ್ಮ ದಾಮೋದರ್ ರೆಡ್ಡಿ, ಬ- ಪ್ರಕಾಶ್ ರೆಡ್ಡಿ ಪ್ರಕಾಶ್ ರೆಡ್ಡಿ ಪ್ರಕಾಶ್ ರೆಡ್ಡಿ ಅವರು ಊರಹಬ್ಬ ಇಟ್ಕೊಂಡು ನಮ್ಮನ್ನೆಲ್ಲ ಆಹ್ವಾನ ಮಾಡಿದ್ರು. ಅದರಲ್ಲಿ ಏನಂತಂದ್ರೆ, ನಮ್ಮ ದಾಮೋದರ್ ನಾಯ್ಡು ಅವ್ರದ್ದು ಬರ್ತ್ಡೇ, ಹುಟ್ಟು ಹಬ್ಬ ಆಚರಣೆ ಮಾಡೋಕ್ಕೋಸ್ಕರ ಮಂಗಳವಾರ ಇತ್ತು, ಇವತ್ತು ಬುಧವಾರ ಆಚರಣೆ ಮಾಡ್ತಾ ಇದ್ದೀವಿ. ಅದರಿಂದ ನಮ್ಮ ಚಂದ್ರಶೇಖರ್ ನಾಯ್ಡು ಅವರು ಅಂತ ಹೇಳ್ಬಿಟ್ಟು ಬೆಂಗಳೂರಲ್ಲಿ ಇರೋದು, ನಾವು ಎಲ್ಲ ಬೆಂಗಳೂರಿಂದ ಬಂದು ಈಗ ಪ್ರಕಾಶ್ ರೆಡ್ಡಿ ಅವರು ಏನಕ್ಕೆ ಈ ತರ ಮಾಡಿದಾರೆ ಅಂತಂದ್ರೆ, ಅವ್ರಿಗೂ ಒಂದು ಉತ್ಸಾಹ, ಅವ್ರ ಊರಲ್ಲಿ ಬಂದು ನಾವ್ ಈ ತರ ಹಬ್ಬ ಆಚರಣೆ ಮಾಡ್ತಾ ಇದೀವಿ ಅಂತಂದ್ರೆ ನಮಗೆ ದೊಡ್ಡ ಉತ್ಸಾಹ ಇರೋದ್ರಿಂದ ಬಂದಿದೀವಿ. ಎಲ್ರು ಬಂದು ಬೆಂಗಳೂರಿಂದ ಸುಮಾರು ಅಂತಂದ್ರೆ ಒಂದು ಎರಡ್ ಸಾವಿರ ಜನ ಬಂದು ಇವತ್ತು ಈ ಹಬ್ಬದಗೋಸ್ಕರ ಅವರು ಊಟ ವ್ಯವಸ್ಥೆ ಎಲ್ಲ ಮಾಡಿದ್ರು. ಎಲ್ಲ ಅನುಕೂಲ ಮಾಡಿದ್ರಕ್ಕೋಸ್ಕರ ಆಂಧ್ರದಿಂದ, ಕರ್ನಾಟಕದಿಂದ ಎಲ್ಲ ಬಂದು ಎಲ್ಲಾ ಹಬ್ಬನೂ ಈ ಈ ತರ ಹಬ್ಬ ಆಚರಣೆ ಮಾಡೋದು ನಾವು ಇವತ್ತೇ ಫಸ್ಟ್ ನೋಡ್ತಾ ಇರೋದು. ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ನಾವು ಹುಟ್ಟದಾಗಿಂದ ಈ ತರ ಹಬ್ಬ ಆಚರಣೆ ಇವತ್ತೇ ಮಾಡಿರೋದು. ಅದಕ್ಕೋಸ್ಕರ ನಮ್ ದಾಮೋದರ್ ನಾಯ್ಡು ಅವ್ರದ್ದು, ನಮ್ ಚಂದ್ರಶೇಖರ್ ನಾಯ್ಡು ಅವ್ರದ್ದು ಇದರಲ್ಲಿ ಒಂದು ಭಾಗ ಐತೆ. ಏನ ಯಾಕಂತಂದ್ರೆ ಅವರೆಲ್ಲ ಒಂದೇ ಒಂದೇ ಗ್ರೂಪ್ ಅಲ್ಲಿ ಬಿಸ್ನೆಸ್ ಮಾಡ್ತಾ ಇರೋದ್ರಿಂದ ಮಾದೇಪುರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಾವು ಕಗ್ಗದಾಸಪುರ ವಾಸಿಯಾಗಿ ನಾವು ಚಂದ್ರಶೇಖರ್ ನಾಯ್ಡು ಅವರು, ನಮ್ಮ ದಾಮೋದರ್ ನಾಯ್ಡು ಅವರು, ಪ್ರಕಾಶ್ ರೆಡ್ಡಿ ಅವರು ಹತ್ರ ಹತ್ರದಲ್ಲಿದ್ದೀವಿ, ಒಂದೊಂದು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀವಿ. ಅದಕ್ಕೋಸ್ಕರ ಆ, ಸುಮಾರು ಒಂದು ಎರಡ್ ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ರು. ಅವರ ಕುಟುಂಬಕ್ಕೂ, ನಮ್ಮ ಪ್ರಕಾಶ್ ರೆಡ್ಡಿ ಅವರ ಕುಟುಂಬಕ್ಕೂ, ನಮ್ಮ ದಾಮೋದರ್ ನಾಯ್ಡು ಅವರ ಕುಟುಂಬಕ್ಕೂ, ನಮ್ಮ ಚಂದ್ರಶೇಖರ್ ನಾಯ್ಡು ಕುಟುಂಬಕ್ಕೂ, ಎಲ್ಲದಕ್ಕೂ ದೇವ್ರು ಒಳ್ಳೇದ್ ಮಾಡ್ಲಿ. ಅದರಲ್ಲಿ ಎಕ್ಸ್ಪೆಷಲಿ ಅಂತಂದ್ರೆ ನಮ್ಮ ಜ- ದಾಮೋದರ್ ನಾಯ್ಡುದು ಬರ್ತ್ಡೇಗೋಸ್ಕರ ಎಲ್ರೂ ಚಪ್ಪಾಳೆ ಜೋರಾಗಿ ಎಲ್ರೂ ಚಪ್ಪಾಳೆ ಹೊಡಿಬೇಕಂತ ಹೇಳ್ಬಿಟ್ಟು, ದಾಮೋದರ್ ನಾಯ್ಡು ಅವರು ತುಂಬಾ ಸಮಾಜ ಸೇವೆ ಎಲ್ಲ ಮಾಡ್ತಾ ಇದ್ದಾರೆ. ಅದರಲ್ಲಿ ಎಕ್ಸ್ಪೆಷಲಿ ಅಂತಂದ್ರೆ ಈ ಕಡೆ ಈ ಗ್ರಾಮದಲ್ಲಿ ನಮ್ಮ ಪ್ರಕಾಶ್ ರೆಡ್ಡಿ ಅವರು ತುಂಬಾ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಅವ್ರಿಗೆ ಒಂದು ಪದವಿ ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕಡೆಯಿಂದ ಒಂದು ಇದು ಮಾಡ್ಬೇಕಂತ ಹೇಳ್ಬಿಟ್ಟು, ಇಲ್ಲ ಒಂದು ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಒಂದು ತಾಲೂಕ್ ಪಂಚಾಯತಿ ಆಗಿರ್ಬೋದು, ಒಂದು ಗ್ರಾಮ ಪಂಚಾಯತಿ ಆಗಿರ್ಬೋದು, ಇಲ್ಲ ಎಂ ಎಲ್ ಎನ್ ಆಗಿರ್ಬೋದು, ಅವ್ರಿಗೆ ಒಂದು ಒಳ್ಳೆ ಸ್ಥಾನ ಸಿಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಅಲ್ಲಿಂದ ನೂರು ಕಿಲೋಮೀಟರ್ ಇಂದ ಬಂದು ನಮ್ಮ ಸ್ನೇಹಿತರೆಲ್ಲ ಅವ್ರಿಗೆ ಒಂದು ಇದು ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು, ನಮ್ಮ ಹೆಸರು ಸೋಮಶೇಖರ್ ಅಂತ ಹೇಳ್ಬಿಟ್ಟು, ಕಗ್ಗದಾಸಪುರ ಗ್ರಾಮಸ್ಥರು.
ಅವರು ಅಲ್ಲ, ಫುಲ್ಲು ನಮ್ಮ ಉತ್ನೂರು ಪಂಚಾಯತಿ.
ಉತ್ತಮೂರು ಪಂಚಾಯತಿ, ಶಿವನಾರಹಳ್ಳಿ.
ಅವರು ವೈ ಸೂಚಕ
ಬಟ್ ನಾವಿರೋದೆಲ್ಲ ದಾಮೋದರ್ ನಾಯ್ಡು ಅವರು, ಚಂದ್ರಶೇಖರ್ ನಾಯ್ಡು ಅವರು, ಪ್ರಕಾಶ್ ರೆಡ್ಡಿ ಅವರೆಲ್ಲ ನಾವು ಅಕ್ಕಪಕ್ಕ ಇರ್ತೀವಿ. ನಮಗೂ ಈ ಗ್ರಾಮ ಮುಳಬಾಗಲ್ ತಾಲೂಕಲ್ಲಿ ನಾವು ವ್ಯವಸಾಯಸ್ಥರು. ಬಟ್ ಏನಂತಂದ್ರೆ ನಾವು ಜಮೀನ್ದಾರರು. ನಾವು ಇಷ್ಟು ಮಾತ್ರ ಹೇಳಿ ನಮ್ಮ ಪ್ರಕಾಶ್ ರೆಡ್ಡಿ ಅವ್ರಿಗೂ, ನಮ್ಮ ದಾಮೋದರ್ ನಾಯ್ಡು ಅವ್ರಿಗೂ, ನಮ್ಮ ಚಂದ್ರಶೇಖರ್ ನಾಯ್ಡು ಅವ್ರಿಗೂ ದೇವರು ಆಯುಷು, ಆರೋಗ್ಯ, ಭಾಗ್ಯ ಎಲ್ಲ ಕೊಡ್ಲಿ. ನಮ್ಮ ಪ್ರಕಾಶ್ ರೆಡ್ಡಿ ಅವರು ಒಳ್ಳೆ ಉನ್ನತ ಸ್ಥಾನಕ್ಕೆ ಹೋಗ್ಲಿ. ನಮ್ಮ ಯಾರು ಇವರು ದಾಮೋದರ್ ನಾಯ್ಡು ಅವರು ಉನ್ನತ ಸ್ಥಾನಕ್ಕೆ ಹೋಗ್ಲಿ, ನಮ್ಮ ಚಂದ್ರಶೇಖರ್ ನಾಯ್ಡು ಉನ್ನತ ಸ್ಥಾನಕ್ಕೆ ಹೋಗ್ಲಿ ಅಂತ ಹೇಳ್ಬಿಟ್ಟು ನಾವು ಭಾಷಣ ಮಾಡಿ ಈ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಕರ್ನಾಟಕ, ಜೈ ಕರ್ನಾಟಕ ಮಾತೆ. ಆ, ಮುಳಬಾಗಿಲು ತಾಲೂಕಿಗೆ ನಮಸ್ಕಾರ.
ನಾವು ಬೆಂಗಳೂರು నుంచి ಬಂದಿದ್ವಿ. ನಮ್ಮ ಕನ್ನಡ ಅಷ್ಟೊಂದು బాగా తెలుగులో మాట్లాడుతుంది.
ಹಾ
ఇది ప్రకాష్ రెడ్డి ಅವರು ఊరు పండుగ బాగా చేస్తున్నారు. నిన్న పండుగ జరిగింది. ఈ రోజు అందరికీ భోజనాలు పెట్టుకున్నారు. ఈ రోజే మా దామోదర్ నాయుడు బర్త్డే కూడా ఉంది. అందుకోసం మేము బెంగళూరు నుంచి వచ్చినాము. చాలా బాగా చేస్తున్నారు. మేమంతా సంతోషంగా ఉన్నాము. వాళ్ళకంతా మంచి జరగాలనేసి, ప్రకాష్ రెడ్డికి దామోదర్ నాయుడుకి అంతా మంచి జరగాలనేసి, వాళ్ళు ఇంకా బాగా అభివృద్ధి చెందాలనేసి ఆ దేవుడు.
ಇವತ್ತು ನಾವು ಬಂದಿರೋದಿಲ್ಲಿಗೆ ನಮ್ಮ ಆತ್ಮೀಯರು ಪ್ರಕಾಶ್ ರೆಡ್ಡಿ ಅವ್ರ ಊರ ಹಬ್ಬ ಊರ ಹಬ್ಬದಿಂದ ಅವ್ರು ನಮ್ಗೆ ಇನ್ವೈಟ್ ಇನ್ವೈಟ್ ಮಾಡಿದ್ದಾರೆ. ಅದಕ್ಕೆ ಬಂದಿದ್ವಿ. ಅವ್ರ ಗೌರವಕ್ಕೋಸ್ಕರ ನಾವು ಬಂದಿದ್ವಿ. ಅವ್ರು ಈ ಊರ ಹಬ್ಬ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ನಮ್ದು ಇವತ್ತು ಹುಟ್ಟು ಹಬ್ಬದಿಂದ ನಮ್ಗೆ ಇಲ್ಲಿ ಕರೆದು ನಮ್ಗೆ ಗೌರವಪ್ರದವಾಗಿ ನನ್ಗೆ ಎಲ್ಲ ರೀತಿ ಒಳ್ಳೆ ರೀತಿಯಲ್ಲಿ ಎಲ್ಲ ಗೌರವವಾಗಿಲ್ಲೂ ಎಲ್ಲ ಕಡೆಯಿಂದ ಎಲ್ಲ ರೀತಿನಲ್ಲಿ ನನಗೂ ತುಂಬ ತುಂಬ ಚೆನ್ನಾಗಿ ಗೌರವ ಕೊಟ್ಟು ಇಷ್ಟು ದೊಡ್ಡದಾಗಿ ಇಷ್ಟು ಗ್ರ್ಯಾಂಡ್ ಆಗಿ ಈ ಫಂಕ್ಷನ್ ಸಕ್ಸಸ್ಫುಲ್ ಆಗಿ ಈ ಪ್ರೋಗ್ರಾಮು ನಡೆಸಿದ್ದಾರೆ. ನನಗಂತೂ ತುಂಬ ಸಂತೋಷ ಆಗಿದೆ. ಇಂಥ ಆತ್ಮೀಯರು, ಇಂಥ ಬಂಧುರು ಎಲ್ಲ ಬಂದಿದ್ದಾರೆ.
ಸ್ನೇಹಿತರು,
ನನ್ನ ಸ್ನೇಹಿತರು, ಬಂಧುರು ಎಲ್ಲ ಬಂದಿದ್ದಾರೆ.
ಬಂಧುಗಳು,
ಅದ್ರಕ್ಕೆ ಮೀರಿ ನಮ್ಮ ಪ್ರಕಾಶ್ ರೆಡ್ಡಿ ಈ ಊರಿಂದ ನಮ್ ಕರೆದು ಇಷ್ಟು ಗೌರವ ಕೊಟ್ಟು ಈ ತರ ಸೆಲೆಬ್ರೇಷನ್ ಮಾಡಿರೋದಕ್ಕೂ ನನಗಂತೂ ತುಂಬಾ ಸಂತೋಷ ಆಗಿದೆ. ತುಂಬಾ ತುಂಬಾ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಪ್ರಕಾಶ್ ರೆಡ್ಡಿ ಅವರಿಗೆ. ಇದು ಮೀರಿ ನನಗೆ ಮಾತು ಬರ್ತಾ ಇಲ್ಲ. ಜೈ ಹಿಂದ್, ಜೈ ಪ್ರಕಾಶ್ ರೆಡ್ಡಿ.
ನಮಸ್ಕಾರ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರೆಲ್ಲ, ನನ್ನ ಮಾಧ್ಯಮದವರಲ್ಲಿ ಬಂದಿದ್ದೀರಿ. ನಾನು ಇದೇ ಮೊದಲು ಆದಿಲ್ ಹತ್ರ ಕೆಲವ್ರ ಹತ್ರ ಮಾತಾಡಿದ್ದೆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ, ಯಾವತ್ತೂ ಬಂದಿರಲಿಲ್ಲ. ನಾನು ಇವತ್ತು ಬರೋ ಕಾರಣ ಏನಂದ್ರೆ, ನಾನು ಆರಾಧ್ಯ ದೇವರಾದಂಥ ಅಂತ ಆ ಸೋಮಣ್ಣ ಆಗಿರ್ಬೋದು, ನಮ್ಮ ಚಂದ್ರಶೇಖರ್ ನಾಯ್ಡುರವರಾಗಿರ್ಬೋದು, ನಮ್ಮ ದಾಮೋದರ್ ಸರ್ ಆಗಿರ್ಬೋದು, ನನಗೆ ನಿನ್ನೆ ನಿನ್ನೆ ಒಂದು ನಿಮಿಷ ಒಂದು ನಿನ್ನೆ ಎಲ್ಲ ನಮ್ಮ ನಾಯಕರು ಒಂದು ಮಾತು ಹೇಳಿದ್ರು, ನಾಳೆ ಪ್ರಕಾಶ್ ರೆಡ್ಡಿ ಅವರ ಊರಿಗೆ ಬರ್ತಾ ಇದ್ದೀವಿ, ಎಲ್ಲರೂ ಸಹ ನೀವು ಬರಬೇಕು ಅಂತ ಹೇಳಿದ್ರು.
ನಮ್ಮ ನಾಯ್ಡು ಸರ್ ಅವರು ಹೇಳಿದ್ರು, ಬಂದ್ವಿ. ಇಲ್ಲಿ ಬಂದಾಗ ನನ್ನ ರಾಜಕೀಯವಾಗಿ ನನ್ನ ನನ್ನ ಎಲ್ಲ ಪಕ್ಷದ ನಾಯಕರು ಮೂರು ಶಾಸಕರು ಬಂದಿದ್ರು ಇಲ್ಲಿ, ಎಲ್ಲ ತಾವು ನೋಡಿದ್ದೀರಾ. ನನ್ನ ಸಂತೋಷ ಏನಂದ್ರೆ, ಆ ಕುರುಡುಮಲೆ ವಿನಾಯಕ ಆ ಇಬ್ಬರಿಗೂ, ನಮ್ಮ ನಾಯ್ಡು ಸರ್ಗೂ ಮತ್ತು ದಾಮೋದರ್ ಸರ್ಗೂ, ನಮ್ಮ ಸೋಮಣ್ಣವ್ರಿಗೆ ಎಲ್ರಿಗೂ ಆಶೀರ್ವಾದ ಮಾಡಿ ಕಳಿಸ್ಕೊಟ್ರು. ಅವರು ನಮ್ಮ ಪ್ರಕಾಶ್ ಅಣ್ಣ ಅಂತ ಈ ಊರಲ್ಲಿ ಹುಟ್ಟಿದಾರಂತ ನನ್ಗೆ ಗೊತ್ತಾಗಿದ್ದು ನಾಯ್ಡು ಸರಿಂದ ಮತ್ತು ದಾಮೋದರ್ ಸರಿಂದ. ಇವತ್ತು ಎಲ್ಲ ಕೂಡ ಈ ಊರಲ್ಲಿ ಒಳ್ಳೇದಾಗಿದೆ, ಒಳ್ಳೇದಾಗ್ತಾ ಇದೆ, ಆಗಲಿ ಅಂತ ಬಯಸ್ತಾ ನಿಮ್ಮನ್ನು ಕೂಡ ನಾನು ಮತ್ತೊಮ್ಮೆ ಮತ್ತೊಮ್ಮೆ ನಾನು ಗಮನಿಸ್ತಾ ಇದ್ದೆ. ಕೊತ್ತೂರು ಮಂಜಣ್ಣ ಅವ್ರು ಬಂದಿದ್ರು, ನಮ್ಮ ಪಲಮನೇವರು ಶಾಸಕರಾಗಿರ್ತಕ್ಕಂಥ ಅಮರನಾಥ್ ರೆಡ್ಡಿ ಬಂದಿದ್ರು, ಪುಲಿವರ್ತಿ ನಾನೇ ಅಣ್ಣವರು ನಮ್ಮ ದಾಮು ಸರ್ಗೆ ಅವರಿಗೆ ತುಂಬಾ ಅವರ ಆತ್ಮೀಯರು, ತುಂಬಾ ಆತ್ಮೀಯತೆಗಿದ್ದಾರೆ. ಅವರೆಲ್ಲರೂ ಒಂದು ಮಾತು ಹೇಳ್ತೀನಿ, ಇವರೆಲ್ಲರೂ ಕೂಡ ನಮ್ಮಂಥವ್ರನ್ನ ನೂರಾರು ಜನ ಬೆಳೆಸಿರ್ತಕ್ಕಂಥವ್ರು, ನಮ್ಮಂಥವ್ರು ನೂರಾರು ಜನ ಬೆಳೆಸಿರ್ತಕ್ಕಂಥವ್ರು. ದಾಮು ಸರ್ ಆಗಿರ್ಬೋದು, ಅವರು ನಾಯ್ಡು ಸರ್ ಆಗಿರ್ಬೋದು, ಸೋಮಣ್ಣ ಆಗಿರ್ಬೋದು. ಸೋಮಣ್ಣ ನನ್ ಸೋಮಣ್ಣ ಅವ್ರ ಬಗ್ಗೆ ನಾನು ಹೇಳ್ಬೇಕಾದ್ರೆ ಮತ್ತೆ ಇನ್ನೊಂದು ಬಗ್ಗೆ ಹೇಳ್ತೀನಿ. ಆದ್ರೆ ಒಂದೇ ಒಂದು ಮಾತು ಹೇಳ್ತೀನಿ, ಪ್ರಕಾಶ್ ರೆಡ್ಡಿ ಅಣ್ಣವರು ನಮ್ಮನ್ನಂತ ನಮ್ಮನ್ನು ತಮ್ಮನ್ನು ಸೇರಿಸಿದ್ದಕ್ಕೆ ಅವರಿಗೆ ಆ ಕುರುಡುಮಲೆ ವಿನಾಯಕ ಆಂಜನೇಯ ಸ್ವಾಮಿ ಇಲ್ಲಿ ಇಡೀ ನಮ್ಮ ಕರ್ನಾಟಕ ಮೂಲ ದೇವತೆಗಳೆಲ್ಲರೂ ಸಹ ಒಳ್ಳೇದ್ ಮಾಡ್ಲಿ ಅಂತ ಭಾವಿಸುತ್ತಾ ಮತ್ತೊಮ್ಮೆ ನನಗೊಂದು ಬೇಡಿಕೆ ಕೊಡ್ಕೊಂತೇನೆ. ಇಂಥ ನನ್ನ ಕಾಪಾಡ್ತಕ್ಕಂಥ ದೇವರುಗಳು ನಮ್ಮ ನಾಯ್ಡು ಸರ್ ಆಗಿರ್ಬೋದು, ಸೋಮಣ್ಣ ಆಗಿರ್ಬೋದು, ನಮ್ಮ ದಾಮು ಸರ್ ಅವರು, ಮತ್ತೆ ನಾನು ಜೀವನ ಪರ್ಯಂತ ಇರುವವರೆಗೂ ಇವ್ರ ಜೊತೆ ನಾನು ಹುಟ್ಟುಹಬ್ಬ ಆಚರಿಸ್ಬೇಕಂತ ಭಾವಿಸುತ್ತಾ ನಿಮ್ಮೆಲ್ರಿಗೂ ನಮಸ್ಕಾರ ಕೊಡ್ತೇನೆ. ಆ ವಿನಾಯಕ ಅವ್ರಿಗೆಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ನಾನು ಭಾವಿಸ್ತೇನೆ. ನಮಸ್ಕಾರ.
Happy birthday to you. Happy birthday to you.
Munraj ಬರುತ್ತೆ ಬರುತ್ತೆ ಬಿಡ ಹಂಗೆ.
May the good God bless you. May the good God bless you. Happy birthday to you.
ಶಿಲಿಗೆಹಳ್ಳಿಯಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಗಣ್ಯರೆಲ್ಲರೂ ಬಂದಿದ್ರು. ಪಲ್ಮನೇರ್ ಅಮನ ಅಮರಣ್ಣ ಆಗಿರ್ಬೋದು, M L A ಸಾಹೇಬರು, ನಮ್ಮ ನಾಣಿಯಣ್ಣ ಆಗಿರ್ಬೋದು, ಎಂ ಪಿ ಮುನ್ಸಾಮಣ್ಣ ಆಗಿರ್ಬೋದು, ನಮ್ಮ ಗುರುಗಳಾದಂಥ ಡಾಕ್ಟರ್ ಸಿ ಕೊತ್ತೂರು ಮಂಜಣ್ಣನವರು ನಮ್ಮ ಶಿಲಿಗೆಹಳ್ಳಿ ಗ್ರಾಮಕ್ಕೆ ಇವತ್ತು ವಿಶೇಷವಾಗಿ ಸಂಕ್ರಾಂತಿ ಹಬ್ಬಕ್ಕೆ ಶುಭಾಶಯಗಳನ್ನು ಹೇಳಕ್ಕೆ ನಮ್ಮ ಎಲ್ಲರನ್ನೂ ಉದ್ದೇಶಿಸಿ ಮಾತಾಡಿ
M L M L ಆಶೀರ್ವಾದ ಮಾಡಿ
ಆಶೀರ್ವಾದ ಮಾಡಿದ್ದಾರೆ. ಇವತ್ತೆಲ್ರಿಗೂ ಇಲ್ಲಿಗೆ ಬಂದಿದ್ದಕ್ಕೆ, ಕರೆದಿದ್ದ ತಕ್ಷಣ ಬಂದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ.
ಒಂದು ಮಾತು ಹೇಳ್ತೀನಿ, ತಾಲೂಕಿನ ಇತಿಹಾಸದಲ್ಲಿ ಮೂರ್ ಎಂ ಎಲ್ ಎ ಅವರು ಬಂದಿರೋದು ಅವ್ರ ಹಬ್ಬಕ್ಕೆ ಒಂದ್ ಹಬ್ಬಕ್ಕೆ.